ಎಲ್ಲ ಒಂದು ಬ್ಲ್ಯಾಕ್ ಡೇ ಅಂದ್ಬಿಟ್ಟು ನಾವು ಆಚರಿಸ್ತಾ ಆಚರಿಸ್ತಾ ಇದ್ದೀನಿ. ಏನು ನಿನ್ನೆ ಕಾಶ್ಮೀರ್ ಘಾಟಿನಲ್ಲಿ ಏನು ಟೆರರ್ ಅಟ್ಯಾಕ್ ಆಗಿದೆ, ಅದರಿಂದ ನಮ್ಮ ದೇಶದ ಸುಮಾರು ಇಪ್ಪತ್ತು ಜನದಿಂದ ಜಾಸ್ತಿ ಜನ ಏನು ಮೃತ್ಯು ಆಗಿದ್ದಾರೆ. ಅದಕ್ಕೆ ನಾವು ಎಲ್ಲ ಕೋಲಾರ ನಗರದ ಮತ್ತು ಕೋಲಾರ ಜಿಲ್ಲೆ ಎಲ್ಲ ಮುಸ್ಲಿಂ ಮೈನಾರಿಟೀಸರು ಅದಕ್ಕೆ ನಾವು ಖಂಡಿಸ್ತೀನಿ. ಈಗ ನಮ್ಮೆಲ್ಲರಿಗೂ ಗೊತ್ತಿದೆ, ಇದು ಫಸ್ಟ್ ಆಗಿ ನಾವು ಪ್ರತಿಭಟನೆ ಒಂದು ಕಂಡೋಲೆನ್ಸ್ ಮೀಟಿಂಗ್ ಅಂದ್ಬಿಟ್ಟು ಒಂದು ಮುಸ್ಲಿಂ ವತಿಯಿಂದ ನಾವು ಕಂಡಕ್ಟ್ ಮಾಡಿದ್ದೀವಿ. ನಾವು ಈ ಸಮಯದಲ್ಲಿ ಕೇಂದ್ರ ಸರ್ಕಾರಕ್ಕೆ ಒಂದೇ ಒಂದು ನಾವು ಇದು ಹೇಳೋದು, ಯಾರ್ಯಾರು ನಿನ್ನೆ ಟೆರರ್ ಅಟ್ಯಾಕ್ನಲ್ಲಿ ಮೃತ್ಯು ಆಗಿದ್ದಾರೆ, ಪ್ರತಿ ಒಂದು ಫ್ಯಾಮಿಲಿಗೆ ಹತ್ತು ಹತ್ತು ಕೋಟಿ ಅವ್ರಿಗೆ ಕಾಂಪನ್ಸೇಷನ್ ಕೊಡಬೇಕು. ಯಾರ್ಯಾರು ಇಂಜೂರ್ಡ್ ಆಗಿದ್ದಾರೆ ಅವ್ರಿಗೆ ಸುಮಾರು ಐದೈದು ಕೋಟಿ ಅವ್ರಿಗೆ ಫ್ಯಾಮಿಲಿ ಕಾಂಪನ್ಸೇಷನ್ ಕೊಡಬೇಕು ಅಂದ್ಬಿಟ್ಟು ನಾವು ಕೇಂದ್ರ ಸರ್ಕಾರಕ್ಕೆ ಒಂದು ವಾದವನ್ನು ಮಾಡ್ತೀವಿ. ಇನ್ನು ಮುಂದೆ ನಾವು ದೇಶ ಏನು ಟೆರರ್ ವಿರೋಧವಾಗಿ ಏನು ತೀರ್ಮಾನ ತಗೊಂತಾರೆ, ನಾವೆಲ್ಲ ಅವ್ರ ಜೊತೆಗೆ ನಾವು ಪೂರ್ಣವಾಗಿ ನಾವು ಸದ್ಭಾಗ್ಯ ಅವ್ರ ಜೊತೆಗೆ ಇರ್ತೀವಿ ಅಂದ್ಬಿಟ್ಟು ಈ ಸಮಯದಲ್ಲಿ ನಾವು ಮಾತು ಹೇಳಿ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.